ವೀಕ್ಷಕರೇ ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ವಿಟಿವಿ ಭಾರತ್ ನಾನು ಸುನಂದ ಕೆಲವು ಹಳ್ಳಿಗಳ ಮಾರ್ಗಗಳಿಗೆ ಕೆ ಎಸ್ ಆರ್ ಟಿ ಸಿ ಬಸ್ಗಳದ್ದೇ ಸಮಸ್ಯೆ ಆಗ್ಬಿಟ್ಟಿದೆ ಹೌದು ಇಂಥದ್ದೇ ಒಂದು ಘಟನೆ ಬಳ್ಳಾರಿಯಲ್ಲಿ ನಡೆದಿದೆ ಕಾಲೇಜ್ ವಿದ್ಯಾರ್ಥಿಗಳು ಕೆಲವು ಮಾರ್ಗಗಳಿಗೆ ಬಸ್ ವ್ಯವಸ್ಥೆ ಒದಗಿಸಿ ಎಂದು ಡಿಪೋನಲ್ಲಿ ಮನವಿ ಮಾಡಿದ್ದಾರೆ ಆದರೆ ಆ ಡಿಪೋ ಸಿಬ್ಬಂದಿ ಮಕ್ಕಳ ಮನವಿನ ತಿರಸ್ಕಾರ ಮಾಡಿದ್ದು ಅಲ್ಲದೆ ಪದೇ ಪದೇ ಬಂದರೆ ಪೊಲೀಸ್ ಕರೆಸಿ ಹೊಡೆಸ್ತೀವಿ ಅಂತ ಬೆದರಿಕೆ ಕೂಡ ಹಾಕಿದ್ದಾರಂತೆ ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಇಲ್ಲಿದೆ ನೋಡಿ ಬಳ್ಳಾರಿಯ ಮುನ್ಸಿಪಲ್ ಕಾಲೇಜು ಮತ್ತು ಇತರೆ ಕಾಲೇಜಿನ ವಿದ್ಯಾರ್ಥಿಗಳು ಕಾರಕಲ್ಲು ಶಿಡಗಿನಮೊಳ ವೀರಾಪುರ ಮೀನಹಳ್ಳಿ ಹಗರಿ ಮಾರ್ಗಕ್ಕೆ ಹೆಚ್ಚುವರಿ ಬಸ್ ಬಿಡುವಂತೆ ಡಿಪೋನಲ್ಲಿ ಅರ್ಜಿ ನೀಡಿ ತುಂಬ ದಿನಗಳಿಂದ ಮನವಿ ಮಾಡಿದ್ದಾರೆ ಆದರೆ ಡಿಪೋ ಸಿಬ್ಬಂದಿ ಮಹಿಳೆ ಒಬ್ರು ನಾಳೆ ಬನ್ನಿ ಅವರಿಲ್ಲ ಇವರಿಲ್ಲ ಅಂತ ಕತೆ ಹೇಳಿದ್ದಾರೆ ಮತ್ತು ವಿದ್ಯಾರ್ಥಿಗಳನ್ನು ಪೊಲೀಸ್ ಕರೆಸಿ ಹೊಡೆಸಬೇಕಾಗುತ್ತೆ ಅಂತ ಬೆದರಿಕೆ ಕೂಡ ಹಾಕಿದ್ದಾರಂತೆ ಒಮ್ಮೆ ಅನುಷ ಅನ್ನೋ ವಿದ್ಯಾರ್ಥಿನಿ ಡಿಪೋನಲ್ಲಿ ನಮ್ಮ ಕಾರಕಲ್ಲು ಮಾರ್ಗಕ್ಕೆ ಬಸ್ ವ್ಯವಸ್ಥೆ ಮಾಡಿ ಎಂದು ಮನವಿ ಮಾಡಿದ್ದ ಆದರೆ ಆ ಸಿಬ್ಬಂದಿ ಪದೇ ಪದೇ ಕಾಲೇಜು ಬಿಟ್ಟು ಬರ್ತಿರಲ್ಲ ನಿಮಗೆ ಏನು ಅನಿಸೋದಿಲ್ವಾ ಅಂತ ನಿಂದಿಸಿದ್ರಂತೆ ಅಷ್ಟೇ ಅಲ್ಲದೆ ನಿಮ್ಮ ಕಾರು ಮಾರ್ಗಕ್ಕೆ ಬಸ್ ಬಿಡೋಕೆ ನಮ್ಮ ಡಿಪೋನಲ್ಲಿ ಬಸ್ಸೇ ಇಲ್ಲ ಅಂತ ಕೂಡ ವಾದ ಮಾಡಿದ್ರಂತೆ ಹಲವು ಬಾರಿ ಮನವಿ ಪತ್ರ ಸಲ್ಲಿಸಿದ್ರೂ ಯಾವ ಮನವಿ ಪತ್ರ ಕೊಟ್ಟಿಲ್ಲ ಅಂತ ಡಿಪೋ ಸಿಬ್ಬಂದಿ ಹೇಳಿದ್ದಾರೆ ಎನ್ನಲಾಗಿದೆ ವಿದ್ಯಾರ್ಥಿಗಳು ತಮ್ಮ ಅನುಕೂಲಕ್ಕೆ ತಕ್ಕಂಥ ವೇಳೆಗೆ ಬಸ್ ವ್ಯವಸ್ಥೆ ಮಾಡೋದಾಗಿ ಮನವಿ ಪತ್ರದಲ್ಲಿ ಬರೆದಿದ್ದಾರೆ ಇನ್ನು ಬಸ್ ವ್ಯವಸ್ಥೆ ಸರಿಯಾಗಿ ಇಲ್ಲದೆ ಇರೋದ್ರಿಂದ ಕಾರಕಲ್ಲು ಮಾರ್ಗದಿಂದ ಬಂದ ಬಸ್ ಮೀನಹಳ್ಳಿಯಲ್ಲಿ ಸ್ಟಾಪ್ ಕೊಟ್ಟಿದೆ ನಂತರ ಬಸ್ ಮೂವ್ ಆಗೋ ವೇಳೆ ಬಸ್ ಹತ್ತಲು ಒಳಗೆ ಜಾಗ ಇಲ್ಲದೆ ಓರ್ವ ವಿದ್ಯಾರ್ಥಿ ಕಾಲು ಜಾರಿ ಬೀಳಬೇಕೆನ್ನೋಷ್ಟರಲ್ಲಿ ಪಾ ಾನೆ ಎನ್ನಲಾಗಿದೆ ಡಿಪೋದವರ ನಿರ್ಲಕ್ಷ್ಯದಿಂದ ವಿದ್ಯಾರ್ಥಿಗಳು ತೊಂದರೆ ಅನುಭವಿಸುತ್ತಿದ್ದಾರೆ ಇದಷ್ಟೇ ಅಲ್ಲದೆ ವಿದ್ಯಾರ್ಥಿಗಳು ಒಬ್ಬೊಬ್ಬರಾಗಿ ಹೋಗಿ ಕೇಳಿದಾಗ ಬಸ್ಸೇ ಇಲ್ಲ ಅಂದ ಸಿಬ್ಬಂದಿ ವಿದ್ಯಾರ್ಥಿಗಳ ಗುಂಪೆ ಹೋದಾಗ ಮೇಲಾಧಿಕಾರಿಗಳ ಜೊತೆ ಮಾತಾಡ್ತೀವಿ ಎಂದ್ರಂತೆ ಇದೇ ಅಲ್ವಾ ಒಗ್ಗಟ್ಟಿಗೆ ಇರೋ ಶಕ್ತಿ ಧೈರ್ಯವಾಗಿ ಮುನ್ನುಗ್ಗಿ ಬಸ್ ವ್ಯವಸ್ಥೆ ಪಡೆಯುವಲ್ಲಿ ಮುಂದಾಗಿರುವ ಕೆಲವು ವಿದ್ಯಾರ್ಥಿಗಳನ್ನ ಮೆಚ್ಚಲೇಬೇಕು ವಿದ್ಯಾರ್ಥಿಗಳ ಮನವಿಗೆ ಬಳ್ಳಾರಿ ಡಿಪೋ ಸಹಕರಿಸುತ್ತಾ ಅಂತ ನೋಡ್ಬೇಕಿದೆ ನನ್ನ ಹೆಸರು ಅನುಷಾ ಅಂತ ಹೇಳಿ ನಾವು ಕಾರ್ಯಕಾಲಿಂದ ಬರ್ತಿದೀವಿ ನಾನು ಮುನ್ಸಿಪಲ್ ಕಾಲೇಜ್ ಮತ್ತೆ ಸೆಕೆಂಡ್ ಫ್ಲೋರ್ ನಾನು ಓದ್ತಾ ಇದ್ದೀನಿ ಇಲ್ಲಿಗೆ ಏನಿಲ್ಲ ಅಂದರೂ ಸುಮಾರು ಒಂದು ಐದಾರು ಸತಿ ಬಂದಿದೀವಿ ನಾವು ಅಲ್ಲದೆ ಮತ್ತೆ ಊರಿನ ದೊಡ್ಡವ್ರ್ಗುನ ಬಂದಾರ ಯಾರಿಗೂ ಏನು ರೆಸ್ಪಾಂಡ್ ಮಾಡಿಲ್ಲ ಇದೆ ಲಾಸ್ಟ್ ಟೈಮ್ ನಾನು ಒಳಗಡೆ ಹೋದಾಗ ಅದೇ ಮೇಡಮು ನಿಮ್ಮ ಊರಿಗೆ ಬಿಡೋಕೆ ನಮ್ಮ ಮೊದಲ ಬಸ್ ಇಲ್ಲ ಅಂತಾನೆ ಹೇಳ್ಬಿಟ್ರು ಮಿನಿ ಹೋದರೂ ಮಿನಿಮಮ್ ರೆಸ್ಪಾನ್ಸ್ ತಗೊಂಡಿಲ್ಲ ಏನು ತಗೊಂಡಿಲ್ಲ ನಮಗೆ ಇವಾಗ ಕಾರಕಲ್ಲು ಸಿಡಗಿನ್ಮೊಳ ಮತ್ತೆ ಮೀನಳ್ಳಿಗೆ ಈ ಮೂರೂರಿಗೆ ಒಂದು ಬಸ್ ಬೇಕು ಬೆಳಿಗ್ಗೆ ಹೋಗಕ ಬೇಕು ಮತ್ತೆ ಬರೋಕ್ಕೆ ಒಂದು ಬಸ್ ಬೇಕು ಎಲ್ಲರ ಹತ್ರನೇ ಹೇಳ್ಕೊಂಡಿದ್ದೀವಿ ತುಂಬಾ ಸತಿ ಬಂದು ಮಾತಾಡಿದ್ದೀವಿ ಯಾರು ನಮಗೆ ರೆಸ್ಪಾಂಡ್ ಮಾಡಿಲ್ಲ ಏನು ಮಾಡಿಲ್ಲ ಅದ್ರ ಸಂಬಂಧವಾಗಿ ಇವತ್ತು ನಾವೆಲ್ಲರೂ ಬಂದೀವಿ ಹಂಗ ಅದು ನಮಗೆ ರೆಸ್ಪಾಂಡ್ ಮಾಡ್ತಾರೇನೋ ಅಂತ ಹೇಳಿ ಫಸ್ಟ್ ನಾವು ಸ್ಟಾರ್ಟಿಂಗ್ ಗೆ ಬಂದಾಗ ಮೂರು ಗಂಟೆಗೆ ಬನ್ನಿ ಅಂತ ಹೇಳಿದ್ರು ಇವಾಗ ನೀವೆಲ್ಲರೂ ಬಂದಿದ್ದೀರಿ ಅಂತ ಹೇಳಿ ಇಲ್ಲ ಕರೆಸ್ತೀವಿ ಮಾತಾಡ್ತೀವಿ ಅಂತ ನಮಗೆ ಮಾಡಿ ಬೆಳಗ್ಗೆ ಎಂಟು ಗಂಟೆಗೆ ಕೆ ಎಸ್ ಆರ್ ಟಿ ಸಿ ಕಾರ್ಯಕಾಲದಿಂದ ಮೂವ್ ಆಗುತ್ತೆ ಶ್ರೀಮಳ ಬಂದ ಮೇಲೆ ಅಲ್ಲಿ ಅಲ್ಲಿನ ವಿದ್ಯಾರ್ಥಿಗಳು ಸ್ವಲ್ಪ ಪ್ರಮಾಣದಲ್ಲಿ ಏರಿಸಿಕೊಂಡು ಮುಂದೆ ಹೋಗುತ್ತು ಮುಂದೆ ಮೀನಾಳಿ ಎಂಬ ಗ್ರಾಮದಲ್ಲಿ ವಿದ್ಯಾರ್ಥಿಗಳನ್ನು ಏರ್ಸಿಕೊಳ್ಳಲಾರ ಅದು ಹಂಗೆ ಮುಂದಕ್ಕೆ ಮೂವ್ ಆಯೋ ಕಾರಣದಿಂದ ಆ ಒಬ್ಬ ವಿದ್ಯಾರ್ಥಿ ಮುಂದೆ ಬಂದು ಹತ್ತೋಕೆ ಪ್ರಯತ್ನ ಪಡ್ತಾರೆ ಆ ಪ್ರಯತ್ನದಲ್ಲಿ ಅವರು ಕಾಲೇಜಾರಿ ಬೀಳುತ್ತಿದ್ರು ಕೊಡುವಂತ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರು ಅವರನ್ನು ಕಾ ಕೈ ಹಿಡಿದು ಇಳಿದುಕೊಂಡು ರಕ್ಷಣೆಯನ್ನು ಮಾಡಿದ್ದಾರೆ ಇದೇ ರೀತಿ ಮುಂದುವರೆದ್ರೆ ಅಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ತೊಂದರೆಕ್ಕೆ ಅಪಾಯಕ್ಕೆ ಈಡಾಗುವಂತ ಸಾಧ್ಯತೆ ಇರುತ್ತೆ ಆದ ಕಾರಣ ಎಚ್ಚರಿಕೊಳ್ಬೇಕಂತ ಕೆ ಎಸ್ ಆರ್ ಟಿ ಸಿ ನಾವು ಮನವಿ ನಾವು ಇವತ್ತು ಡಿಪಾಕ್ ಬಂದಿದ್ದೀವಿ ಸರ್ ಸ್ಟೂಡೆಂಟ್ ಎಲ್ಲರೂ ಎಲ್ಲರೂ ಒಂದು ಸ್ಟೂಡೆಂಟ್ ಬಂದಿದ್ದೀವಿ ಇಲ್ಲಿ ಡಿಪಾಗದಲ್ಲಿ ಬಂದ್ರೆ ಮೇಡಮ್ ಅವ್ರು ಕೇಳಿದ್ರೆ ಅವ್ರ ಮೇಡಮ್ ಅವ್ರು ಬಂದಿಲ್ಲ ಮೇಡಮ್ ಅವರು ಬೇರೆ ಕಡೆ ನೀವು ಮೂರು ಗಂಟೆಗೆ ಬರ್ರಿ ಅಂತ ಹೇಳ್ತಿದಾರೆ ಹೋಗಿ ಹಬ್ಬ ಅಂತ ಹೇಳ್ತಿದಾರೆ ಸರ್ ನಮಗೆ ಒಂದ್ಸಲ ಸರ್ ನಾಲ್ಕೈದು ಸರ ಬಂದಿದ್ವಿ ನಾವು ಲೆಟರ್ ಕೊಟ್ಟಿದ್ದೆವು ಲೆಟರ್ ಕೊಟ್ಟಿಲ್ಲ ಅಂತ ಕೂಡ ಹೇಳ್ತಿದ್ದಾರೆ ಸರ್ ಕಡೆಗೆ ಹಾಗಾದ್ರೆ ಬಸ್ ಇಲ್ಲ ಏನಿಲ್ಲ ಎಷ್ಟು ಸರ್ ಒಬ್ಬ ಹುಡುಗಾದ್ರೆ ಮನೆ ಕಳಕ ಬಿಳಕ್ ಹೋಗ್ತಿದ್ದೆ ಸರ್ ಮತ್ತೆ ಎರಡು ಗಂಟೆ ಬಸ್ಸಿಗೆ ಆದ್ರೆ ಫುಲ್ಲು ಜನ ಸರ್ ವೀರಾಪುರದವರು ಮತ್ತೆ ಕಾರ್ಯಕಾಲವರು ಶಿಡಿಂಗ್ ಯಾರು ಬಸ್ ಇರಲ್ಲ ಸರ್ ಜಾಸ್ತಿ ಎಲ್ಲ ಪ್ಯಾಸೆಂಜರ್ ಇರ್ತಾರೆ ಸ್ಟೂಡೆಂಟ್ ಹೆಂಗ ಹೋಗ್ಬೇಕು ಸರ್ ಮತ್ತೆ ಬಸ್ ಬಿಟ್ಟರೆ ಕಾರ್ಯಕಾಲಿಗೆ ಅಂತ ಕೇಳಿದ್ರೆ ನೀವು ಪ್ರತಿಸತಿ ಕಾಲೇಜ್ ಬಿಟ್ಟು ಬರ್ತಿಲ್ಲ ನಿಮ್ಗೆ ಏನು ಅನ್ಸರ್ ಅಂತ ಕೇಳಿದ್ರೆ ಸರ್ ಇದೇ ಬಸ್ ಇದ್ರೆ ಮಾತ್ರ ನಾವು ಕಾಲೇಜಿಗೆ ಬರಕ್ ಸಾಧ್ಯ ಬಸ್ ಇಲ್ಲ ಅಂದ್ರೆ ನಾವ್ ಹೆಂಗ್ ಬರೋಣ ಅಂತ ಅದನ್ನ ಹೇಳಿದ್ರೆ ನಿಮ್ ಕಾರ್ಯಕಾಲಿಗೆ ಬಸ್ ಬಿಡಾ ನಮ್ ಡಿಪೋದಲ್ಲಿ ಬಸ್ಸೇ ಇಲ್ಲ ಅಂತ ಹೇಳಿ ನಾವ್ ಎಲ್ಲಿಗೆ ಹೋಗ್ಬೇಕು ಸರ್ ಸ್ಟೂಡೆಂಟ್ಸ್ಗೆ ಮೇನ್ ಒಂದ್ ಬಸ್ ಬೇಕು ಸರ್ ನಾವು ಇಲ್ಲೇ ಬಳ್ಳಾರಿ ಲೋಕಲ್ಸ್ ಆದ್ರೆ ನಾವು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂತೀವಿ ಆಟೋ ಯಾವ್ದಾದ್ರು ಸಿಕ್ಕ್ರೆ ನಾವು ಹೋಗ್ಬಿಡ್ತಿವಿ ಅದೇ ನಾವು ಬೇರೆ ಊರಿಂದ ಬರೋರು ದಿನಕ್ಕೆ ಇಪ್ಪತ್ತೆಂಟು ಕಿಲೋಮೀಟರ್ ಮೂವತ್ತೆಂಟು ಕಿಲೋಮೀಟರ್ ಇಂದ ಬರೋರು ನಾವು ಬಸ್ ಇಲ್ಲ ಅಂದ್ರೆ ನಾವು ಇದರಲ್ಲಿ ಪ್ರಯಾಣ ಮಾಡಬೇಕು ಕಾಲೇಜಿಗೆ ಇದೇ ಓಕೆ ಸರ್ ನಾರ್ಮಲ್ ಟೈಮಲ್ಲಿ ಯಾಕೆ ನಾರ್ಮಲ್ ಟೈಮಲ್ಲಿ ಆದ್ರೆ ಆಟೋಕ್ಕೆ ಯಾವುದಾದ್ಕು ನಾವು ಬಂದ್ಬಿಡ್ತೀವಿ ಇದೇ ಎಕ್ಸಾಮ್ ಟೈಮ್ ಅಲ್ಲಿ ಸೆಕೆಂಡ್ ಇಯರ್ ಫೈನಲ್ ಎಕ್ಸಾಮ್ ಟೈಮ್ ಅಲ್ಲಿ ತರ ಆದ್ರೆ ನಮಗೆ ಯಾರ ರೆಸ್ಪಾನ್ಸಿಬಿಲಿಟಿ ಅವ್ರು ತಗೋತಾರ ಎಕ್ಸಾಮ್ ಈ ಡಿಪೋದವ್ರು ತಗೋತಾರ ಎಕ್ಸಾಮಿನೇಷನ್ ಅವ್ರು ತಗೋತಾರ ನಮ್ಗೆ ರೆಸ್ಪಾನ್ಸಿಬಿಲಿಟಿ ನಾವು ಎಷ್ಟು ಅಂತ ಒದ್ದಾಡಬೇಕು ದಿನ ಇದೇ ಕೆಲಸಕ್ಕೆ ನಿಂತ್ಕೋಬೇಕಾ ನಾವು ಸರ್ ಸರ್ ಮೊನ್ನೆ ಆದ್ರೆ ಸರ್ ನಿನ್ನೆ ಸರ್ ಆ ಹುಡುಗಿ ಏಳು ಗಂಟೆ ಮನೆಗೆ ಹೋಗಿಲ್ಲ ಸರ್ ನಾನು ಕರ್ಕೊಂಡು ಹೋಗಿದ್ದೀನಿ ಸರ್ ಬೈಕ್ನಾಗ ಬಸ್ಸೇ ಇಲ್ಲ ಸರ್ ಐದು ಗಂಟೆ ಬಸ್ ಮಿಸ್ ಆದ್ರೆ ಇಷ್ಟು ಗಂಟೆಗೆ ಹೋಗ್ಬೇಕು ಸರ್ ಅವರಿಗೆ ಹುಡುಗಿನ ಏಳು ಗಂಟೆ ಕರ್ಕೊಂಡು ಹೋಗಿ ಸರ್ ಮನೆಗ್ ಪಾಪ ಹುಡುಗಿನ ಎರಡು ತಾಸು ಕಾಯಬೇಕು ಸರ್ ಮತ್ತೆ ಕುತ್ಕೊಳಕ್ಕೆ ಹೋದ್ರೆ ಪೊಲೀಸರು ಕರೆ ಕಳಿಸ್ತಾರೆ ಅಂತ ಬಡಿಸ್ತಾರಂತ ಹೇಳ್ತಾಯಿದ್ರು ಸರ್ ಮತ್ತೆ ಸರ್ ಎಲ್ಲಿಗೆ ಹೋಗ್ಬೇಕು ಸರ್ ನಮ್ಮ ಹೋರಾಟ ಮಾಡಕ್ಕೆ ಮತ್ತೆ ಅಲ್ಲಿ ಕಾರ್ಯಕಾಲಾಗ ಮಾಡಿ ಕಾರ್ಯಕಾಲಾಗ ಹೋರಾಟಕ್ಕೆ ಬಂದು ಹೇಳಿದೆ ಸರ್ ಬಸ್ ಬಿಡಿಸಿ ಬಸ್ ಬಿಡಿಸಿ ಅಂತ ಯಾವತ್ತು ಬಿಡಿಸಿ ಸರ್ ಬಸ್ ಮತ್ತೆ ಒಂದಿವ್ ಜನ ಬಿಡಿಸಿ ಸರ್ ಮತ್ತೆ ಬಸ್ ನಮ್ಮ ಹೂವಂತ ಪ್ರಶ್ನೆಗಳು ಆಗ್ತಿದ್ರಲ್ಲ ಕಡೆ ಪೊಲೀಸರು ಬಂದ್ರೆ ಅವತ್ತು ಒಬ್ಬರನ್ನ ತಗೊಂಡ್ ಸರ್ ಕೇರ್ ಸರ್ ನಮಗ ಇವಾಗ ಒಬ್ಬಾಗ ಸರ್ ಮತ್ತೆ ಕಾಲೇಜು ಬಂದಿಲ್ಲ ಅಂತ ಅಕಡೆ ಕಾಲೇಜನ್ನ ಬೈತಿದಾರ ಇದಕ್ಕೆ ಟೈಮಿಂಗ್ ಅಂದ್ರೆ ಟೈಮಿಂಗ್ ಇಲ್ಲ ಸರ್ ಮತ್ತೆ ನಮಗೆ ಬಸ್ ಸರ್ ಒಂಬತ್ತು ಗಂಟೆ ಸ್ಟಾರ್ಟ್ ಆದ್ರೆ ಕೂಡ ಬಸ್ಸೇ ಇಲ್ಲ ಸರ್ ನಮಗೆ ಇಲ್ಲಿ ಬಂದ್ರು ಮಿನಿಮಮ್ ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋ ಸರ್ ಅವರು ಊಟಕ್ಕೆ ಹೋಗಿದ್ದಾರೆ ಅಲ್ಲಿಗೆ ಹೋಗಿದ್ದಾರೆ ಅವರು ಬಂದಿಲ್ಲ ಇವ್ರು ಬಂದಿಲ್ಲ ನಾಳೆ ಬರ್ರಿ ಗಂಟೆ ಗಂಟೆವರೆಗೂ ಕಾಯಿರಿ ಏನ್ ಅನ್ಕೊಂಡಿದ್ದೀರ ಮೂರ್ ಗಂಟೆವರೆಗೂ ಕಾಯಕ್ಕೆ ನಮಗೂ ಮನೆಯಲ್ಲಿ ರೆಸ್ಪಾನ್ಸಿಬಿಲಿಟಿ ಅಂತ ಇರುತ್ತೆ ಸರ್ ಹೆಣ್ಣು ಮಕ್ಕಳು ನಾವು ಗಂಡ ಮಳೆ ನಡೆಯುತ್ತೆ ಇವತ್ತು ಹೆಣ್ಮಕ್ಳು ಎಲ್ರು ಸೇರಿ ಬಂದಿದೀವಿ ಸರ್ ಮಾತಾಡೋಣ ಹೇಳಿ ಇವತ್ತು ಆಗಿದ್ದಾಗ್ಲಿ ಒಂದು ನಮ್ಮೂರ್ಗೆ ಬಸ್ ಬರಬೇಕು ಮೇನ್ ಇವತ್ತೇ ಬರ್ಬೇಕು ಎಷ್ಟೊತ್ತನ ಸರ್